ಚರ್ಚೆ ಆಗ್ತಾ ಇದೆ. ಏನಿಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರ. ರಾಜಕೀಯ ಎಂಟ್ರಿ ಆದರೆ ಸಾಕು, ಪ್ರತಿಯೊಂದು ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದು ಅಥವಾ ಕೋಮು ಬಣ ಬಡ್ಕೊಳ್ಳೋದು ಇದು ಸಹಜ ಆಗುತ್ತೆ. ಈ ವಿಚಾರದಲ್ಲಿ ಮಾತಾಡ್ತಾ ಹೋಗೋಣ. ಈಗ ನಮ್ಮ ಜೊತೆ ಬಿಜೆಪಿ ವಕ್ತಾರರಿದ್ದಾರೆ, Sharat Hegade ಅವರು. Sharat Hegade ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನೀವೇನು ಹೇಳ್ತೀರಿ ಈ ಗಲಾಟೆಗೆ ಸಂಬಂಧಪಟ್ಟಂತೆ?
ನೋಡಿ, ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, DYSP ಮೇಲೆ ಕಲ್ತೂರಾಟ ಮಾಡ್ತಾರೆ. 14ಕ್ಕೂ ಹೆಚ್ಚಿನ ಒಂದು ಪೊಲೀಸರು ಇವತ್ತಿನ ದಿವಸ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿದ್ರೆ ನೀವು ಜನತೆಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಾ? ನಿಮ್ಮ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಇವತ್ತಿನ ದಿವಸ ಇದೊಂದು ಪೂರ್ವ ನಿಯೋಜಿತ ಗಲಾಟೆ ಅಂತ ಹೇಳ್ತೀನಿ ನಾನು. 6ಕ್ಕೂ ಹೆಚ್ಚಿನ ಜಲ್ಲಿಕಲ್ಲು ತುಂಬಿರುವ ಚೀಲ ಪತ್ತೆ ಆಗತ್ತೆ. ಒಂದು ಏಕಾಏಕಿ ರಾತ್ರೋರಾತ್ರಿ 1000ಕ್ಕೂ ಹೆಚ್ಚಿನ ಜನತೆ ಅಲ್ಲಿ ಸೇರ್ತಾರೆ. ಇಂಟೆಲಿಜೆನ್ಸಿ ಇವತ್ತಿನ ದಿವಸ ಸಂಪೂರ್ಣ ವಿಫಲ ಆಗಿದೆ. ಇವತ್ತಿನ ದಿವಸ ಇವರು ಒಂದು ಮತವನ್ನು ಓಲೈಕೆ ಮಾಡ್ಲಿಕ್ಕೋಸ್ಕರ ಇವತ್ತಿನ ದಿವಸ ಇವತ್ತು ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಇದು ನೀವು ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಾ ಇಡೀ ಕರ್ನಾಟಕ ಜನತೆಗೆ? ಆರ್ಡರ್ ಸಂಪೂರ್ಣ ವಿಫಲ ಆಗಿದೆ ಇವತ್ತಿನ ದಿವಸ. ಇಂಟೆಲಿಜೆನ್ಸಿ ವಿಫಲ ಆಗ್ತಾ ಇದೆ. ಅಂದ್ರೆ ನಿಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಈಗ ಕಾಂಗ್ರೆಸ್ಸಿನ ಏನು ಗೃಹ ಮಂತ್ರಿ ಇದಾರಲ್ವಾ, ಇವರು ಅಸಮರ್ಥರು, ಯಾವುದೇ ಯೋಗ್ಯತೆನೇ ಇಲ್ಲ ಇವರಿಗೆ. ಗೃಹ ಮಂತ್ರಿ ಆಗುವ ಕುತ್ಕೊಳ್ಳಿಕ್ಕೆ ಯಾವುದೇ ಯೋಗ್ಯತೆನೇ ಇಲ್ಲ ಅಂತ ಹೇಳ್ತೀನಿ ನಾನು ನಿಮ್ಮ ವಾಹಿನಿ ಮುಖಾಂತರ. ಇವರು ತಕ್ಷಣ ರಾಜೀನಾಮೆ ಕೊಡಬೇಕು. ಎಲ್ಲದೂ ಆಗುವ ಪ್ರತಿಯೊಂದು ಇವರ ಸರ್ಕಾರ ಅವಧಿಯಲ್ಲಿ ಪ್ರತಿಯೊಂದು ಗಲಭೆಗಳಾಗಿರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ಬೋದು, ಇವು ಸಹಜ ಪ್ರಕ್ರಿಯೆ ಅಂತ ಹೇಳ್ತಾರೆ, ಸ್ವಾಭಾವಿಕ ಅಂತ ಹೇಳ್ತೀರಲ್ರಿ. ಗೃಹ ಮಂತ್ರಿಗಳಾಗಿ ನಿಮ್ಗೆ ಯಾವ ಯೋಗ್ಯತೆ ಇದೆ ಗೃಹ ಮಂತ್ರಿಯಾಗಿ ನಿಮ್ಗೆ ಮುಂದುವರಿಲಿಕ್ಕೆ? ಅಧಿಕಾರ ಬಿಟ್ಟು ಇಳೀರಿ. ಜನರ ಅಶಾಂತಿಗೆ ಕಾರಣಭೂತರಾಗ್ತಾ ಇದ್ದೀರಲ್ಲ ಇವತ್ತಿನ ದಿವಸ. ಅಂತ ಒಂದು ಶಾಂತಿಯುತ ನಗರವನ್ನೇ ಇವತ್ತು ಹಾಳ್ಗೆಡಿಸ್ತಾ ಇದ್ದೀರಲ್ಲ, ಜನರ ಭಾವನೆ ಜೊತೆಯಲ್ಲಿ ನೀವು ಚೆಲ್ಲಾಟ ಆಡ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಮ್ಗೆ ಯಾವ ಯೋಗ್ಯತೆ ಇದೆ ಅಂತ ಅಧಿಕಾರ ನಡೆಸುವಂತದ್ದು?
ಅಲ್ಲ, ಇದುವರೆಗೂ ತಾವು ಹೇಳಿದಂಥ ಎಲ್ಲ ಮಾತುಗಳು ಓಕೆ. ಒಂದು ವಿರೋಧ ಪಕ್ಷದವರಾಗಿ ತಾವೇನು ಮಾತಾಡಬೇಕು ಅದನ್ನು ಸರಿಯಾಗೇ ಮಾತಾಡಿದ್ದೀರಿ. ಆದರೆ